So hi guys, ನಾನು ನಿಮ್ಮ ಗೆಳೆಯ Raj Kannadiga. So ಇವತ್ತಿನ ವಿಶೇಷ ಏನಪ್ಪಾ ಅಂದ್ರೆ ಲಾಗ್ ವಿಡಿಯೋ ತೋರ್ಸಕ್ಕೆ ನಾನು ಬರ್ತಾ ಇದ್ದೀನಿ. ಸೊ ಇವಾಗ ವಿಡಿಯೋ ಮ್ಯಾಟ್ರ್ ಇವಾಗ ಹೇಳೋದು ಬೇಡ, ನಿಮ್ಗೆ ಗೊತ್ತಾಗುತ್ತೆ. ಟೈಟ್ಲು ನೋಡಿ, ಟೈಟ್ಲ್ ನೋಡಿದ ತಕ್ಷಣ ಗೊತ್ತಾಗುತ್ತೆ. ಸೊ ನಾನು ಹೋಗ್ತಾ ಇದ್ದೀನಿ ಫ್ಯಾಮಿಲಿ ಮೂಲಕ
ರಾಘವೇಂದ್ರ ಸ್ವಾಮಿಗೆ.
ಸೊ ನೋಡಿ ಫ್ಯಾಮಿಲಿ ಕಾರ್ ಹೇಗಿದೆ ಅಂತ.
ಸೊ ನೋಡಿ ಫ್ಯಾಮಿಲಿ ಮೂಲಕ ಫ್ಯಾಮಿಲಿ ಕಾರ್ ಹೇಗಿದೆ ಅಂತ. ಆ ಕಡೆ ಇರೋದು ನಮ್ಮ ಭಾವ, ಈ ಕಡೆ ಇರೋದು ನಮ್ಮಪ್ಪ ಅಮ್ಮ, ಮತ್ತೆ ಅದರ ಪಕ್ಕದಲ್ಲಿರೋದು ನಮ್ಮ ಸಿಸ್ಟರು, ಮತ್ತೆ ನಮ್ಮ ಪಕ್ಕದಲ್ಲಿರೋನು ಒಬ್ಬನಿದ್ದಾನೆ ನಮ್ಮ ತಮ್ಮ, ಅವನು ಬರ್ತಾ ಇದ್ದಾನೆ. ಬಟ್ ರಾಯರ ಊರಿಗೆ ಹೋಗ್ತಾ ಇದೀವಿ ಅಂದ್ರೆ ಯಾವ ಬೋರು ಅನಿಸ್ತಾ ಇಲ್ಲ. ಸೊ ಬೇರೆ ಯಾವ್ದಾದ್ರು ಊರಿಗೆ ಹೋದ್ರೆ ಬೋರ್ ಅನಿಸ್ತಿತ್ತು. ಬಟ್ ಈ ರಾಯರ ಊರಿಗೆ ಹೋಗ್ತಾ ಇದೀವಿ ಅಂದ ಬಳಿಕ ಖುಷಿನೇ ಖುಷಿ. ಏನೋ ಒಂದು ರಾಯರ್ ನೋಡ್ಬೇಕಂದ್ರೆ ಎಷ್ಟೆಷ್ಟೋ ದೂರದಿಂದ ಎಷ್ಟೆಷ್ಟೋ ಜನ ಬರ್ತಿರ್ತಾರಂತೆ. ಹಾಗಾಗಿ ನಾವು ನಮ್ಮ ಕರ್ನಾಟಕದಲ್ಲೇ ಇಟ್ಕೊಂಡು ರಾಯರ್ ನೋಡದೆ ಇರ್ತೀವಂದ್ರೆ ಏನೋ ಅಪ್ಪ ಹೇಳೋಕ್ಕೂ ಬೇಜಾರು ಅನಿಸುತ್ತೆ ನಮ್ಗೆ. ಅದೇ ತರ ಬೇರೆದವರೆಲ್ಲ ಬಂದು ನಮ್ಮ ರಾಯರ ಊರು ನೋಡ್ಕೊಂಡು ಹೋಗ್ತಾರೆ. ಇನ್ನು ನಾವು ಕರ್ನಾಟಕದವರಾಗಿ ನಮ್ಮ ರಾಯರ ಊರೇ ನೋಡ್ಲಿಲ್ಲ ಅಂದ್ರೆ ಹೇಗೆ? ಸೊ ಅದಕ್ಕಾಗಿ ನೀವೆಲ್ಲರೂ ಕ ರಾಯರ ಊರಿಗೆ ಬರಬೇಕು, ಬಂದ್ಬಿಟ್ಟು ರಾಯರ ದರ್ಶನ ಮಾಡಬೇಕು, ರಾಯರ ದರ್ಶನ ಮಾಡ್ಕೊ. ಸೊ ಗಾಯ್ಸ್, ಇದು toll gate, Raghavendra toll gate gate ಇದು, ಆ ರೋಡ್ ಇದು. ಸೊ ಟೋಲ್ ಗೇಟ್ ಇವಾಗ ಹೋಯ್ತಾ ಇದೆ ನೋಡಿ, ಅದೇ ಟೋಲ್ ಗೇಟ್ ರಾಘವೇಂದ್ರಂದು. ಸೊ ಇನ್ನೇನೋ ಹತ್ರ ಹೋಗ್ತಾ ಇದೀವಿ. ಸೊ ಟೋಲ್ ಗೇಟ್ ಅಂತೂ ದಾಟಿದಾಯ್ತು, ಇವಾಗ ದಾಟ್ಕೊಂಡು ಬಂದ್ವಿ ಇವಾಗ. ಸೊ ಇನ್ನೇನು ಮಂತ್ರಾಲಯ ಹತ್ತತ್ರ ಹೋಗ್ತಾ ಇದೀವಿ. ಹಸುವಿನ ಸೌಂಡು. ಸೊ ಹಾಗಾಗಿ.
ಇಲ್ಲಿದೆ ನೋಡಿ ಗಾಯ್ಸ್, ಇದು ಆಂಜನೇಯನ ಮಂದಿರ. ಸೊ ಮಂದಿರ ಮುಂದೆ ನಾವು ನಮ್ಮ ಕಾರ್ ಹೋಗ್ತಾ ಇದ್ದೇವೆ. ನೋಡಿ ನೋಡಿ, ಇದೇ ಆಂಜನೇಯನ ಮಂದಿರ. ಸೊ ನಾವು ಮಂತ್ರಾಲಯ ಬಂದಾಗಿದೆ. ಸೊ ಇವಾಗ ಇನ್ನೇನು ಮಂತ್ರಾಲಯ ಸರ್ಕಲ್ ಬಂತು ನೋಡಿ, ಇದು ಸರ್ಕಲ್ಲು. ಸೊ ಇದು ಮಂತ್ರಾಲಯ ಆರ್ಚ್ ಒಳಗಡೆ ಹೋಗ್ತಾ ಇದೆ. ಆ, ಈ ಕಡೆ ಇದಾವೆಲ್ಲ, ಈ ಕಡೆ ರೂಮ್ಸ್ಗಳು. ಇವಾಗ ಬರ್ತಾ ಇರೋ ಭಕ್ತರುಗಳಿಗೆಲ್ಲ ರೂಮ್ಸ್ಗಳು ಸಿಗ್ಬೋದು, ಪ್ರೈವಸಿಯಾಗಿ ರೂಮ್ಸ್ ಸಿಗುತ್ತೆ. ಸೊ ಬಟ್ಟೆನೂ ನೀವು ಇಲ್ಲೇ ತಗೋಬೇಕು. ರಾಮರಾಜ್ ಬಟ್ಟೆ ತಗೋಬೇಕಂದ್ರೆ ಇಲ್ಲ ಎಲ್ಲ ಇಲ್ಲೇ ಸಿಗುತ್ತೆ. ಸೊ ಬಟ್ಟೆ ಅಂಗಡಿ ಹಾಗೆ ಹೋಗ್ತಾ ಇದೆ. ಸೊ ನಾನು ಬಟ್ಟೆ ತಗೋಬೇಕು, ರಾಮರಾಜು ಆ, ಪಂಚೆ, ಅದ್ರ ಮೇಲೆ ಶಾಲು ಅದೆಲ್ಲ ತಗೋಬೇಕು. ಸೊ ಕಾರ್ ಪಾರ್ಕಿಂಗು ಇನ್ನೇನು ಮುಂದೆ ಐತಂತೆ. ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಬಂದು ಆಮೇಲೆ ಡ್ರೆಸ್ ತೊಗೊಂಡ್ರೆ ಆಯಿತು. ಸೊ ಅದಕ್ಕಾಗಿ ಡ್ರೆಸ್ ಸೊ ನಾವು ನಿಲ್ಲಿಸ್ಬಿಟ್ಟು ಬಟ್ಟೆ ತಗೊಂಡಿದ್ದಾಯಿತು. ದೂರ ಐತೆ ಅಂತ ಗೊತ್ತಾಯಿತು, ಅದಕ್ಕೆ ಇವಾಗ ಬಟ್ಟೆ ತಗೊಂಡ್ವಿ. ಮತ್ತು ಆಮೇಲೆ ಮುಂದೆ ಬಟ್ಟೆ ಅಂಗಡಿ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಅದಕ್ಕೆ ಇವಾಗ ತಗೊಂಡ್ವಿ. ಸೊ ಗಾಯ್ಸ್, ಇದು ಪಾರ್ಕಿಂಗ್ ಜಾಗ. ಸೊ ಇವಾಗ ನಮ್ಮ ಕಾರ್ ಇಲ್ಲಿ ನಿಂತ್ಕೊಂಡಿದೆ, ಬಟ್ ಕಾಣಿಸ್ತಾ ಇಲ್ಲ. ಸೊ ಈ ಕಡೆ ಸೈಡಲ್ಲಿ ಇದೆ ನೋಡಿ, ಇಲ್ಲಿ ಕಾಣಿಸುತ್ತೆ, ವೈಟ್ ಆಗಿದೆ ನೋಡಿ. ಹಾ, ಇದೆ ವಿನೋ ಕಾರು. ಸೊ ಗಾಯ್ಸ್, ಪಾರ್ಕಿಂಗ್ ಮಾಡಿದ್ದಾಯ್ತು. ಇನ್ನೇನು ಹೋಗ್ಬೇಕು ಒಳಗಡೆ ದೇವಸ್ಥಾನದಲ್ಲಿ ಹೋಗ್ತಾ ಇದೀವಿ. ಸೊ ಗಾಯ್ಸ್, ನೋಡ್ತಾ ಇದ್ದೀರಲ್ಲ, ಇವಾಗ ಕಾರ್ ನಿಲ್ಲಿಸ್ಬಿಟ್ಟು ಪಾರ್ಕಿಂಗ್ ಬಿಟ್ಟು ಬರ್ತಾ ಇದೀವಿ. ಇನ್ನೇನು ದೇವಸ್ಥಾನದಲ್ಲಿ ಹೋಗ್ಬೇಕು. ಸೊ ನೋಡಿ ಗಾಯ್ಸ್, ಹ್ಯಾಪಿ ಟು ಮಂತ್ರಾಲಯ ಬಂದ್ಬಿಟ್ವಿ ಮಂತ್ರಾಲಯಕ್ಕೆ. ಸೊ ಒಳಗಡೆ ಹೋಗ್ಬೇಕು. ಸೊ ಇದು ಈಚೆ ಗೇಟು. ಸೊ ದೇವಸ್ಥಾನ ಈಚೆ ಗೇಟು, ಹೋಗ್ತಾ ಇದೀವಿ ಒಳಗಡೆ. ಸೊ ನೀವು ಬಂದ್ರೆ ಕೂಡ ಮಂತ್ರಾಲಯಕ್ಕೆ ಬರ್ಬೋದು. ಸೊ ನೋಡಕ್ಕೂ ಚೆನ್ನಾಗೈತೆ ಮಂತ್ರಾಲಯ. ಸೊ ತೋರಿಸ್ತಾ ಇದೀನಿ ನಾನು ಮಂತ್ರಾಲಯ ಹೇಗಿದೆ ಅಂತ.
ಸೊ ಬನ್ನಿ ಗಾಯ್ಸ್, ನೀವು ಮಂತ್ರಾಲಯಕ್ಕೆ ಬಂದ್ಬಿಟ್ಟು ರಾಘವೇಂದ್ರನ ಆಶೀರ್ವಾದ ಪಡ್ಕೊಳ್ಳಿ. ಬನ್ನಿ ಗಾಯ್ಸ್, ನೋಡಿ ನೋಡಿ ಇದೇ ದೇವಸ್ಥಾನ. ಸೊ ನೀವು ಬರ್ಬೇಕೆಲ್ರು.
ಸೊ ಗಾಯ್ಸ್, ಹೇಗಿದೆ ನಮ್ಮ ಮಂತ್ರಾಲಯ? ನೀವು ಬರ್ಲೇಬೇಕು ಗಾಯ್ಸ್ ಮಂತ್ರಾಲಯಕ್ಕೆ. ಸೊ ನಾನು ಮಂತ್ರಾಲಯದಲ್ಲಿ ಇವತ್ತು ಮಂತ್ರಾಲಯ ರಾಘವೇಂದ್ರ ದರ್ಶನ ಮಾಡ್ಬೇಕಂತ ಮಂತ್ರಾಲಯಕ್ಕೆ ಬಂದಿದ್ದೀನಿ. ಸೊ ನೀವು ಬರ್ಬೇಕು.
ಸೊ ಗಾಯ್ಸ್, ಇದೆಲ್ಲ ಡಿಸೈನು ಸೈಡಲ್ಲಿ ಸಖತ್ತಾಗಿ ಮಾಡಿದ್ದಾರೆ. ಸೊ ನೀವು ಬಂದರೂ ಕೂಡ ಈ ಥರ ಎಲ್ಲ ಡಿಸೈನು ನೋಡಿ. ಸೊ ನೋಡಿ ಗಾಯ್ಸ್, ಚಿತ್ರ ಎಲ್ಲ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ ನೋಡಿ, ಕೃಷ್ಣಂದು. ಮತ್ತೆ ಈ ಕಡೆ ಎಲ್ಲ ಇರೋ ರೂಮ್ ಬುಕ್ಕಿಂಗ್ಸ್ ರೂಮ್ಗಳು, ಮತ್ತೆ ಒಳಗಡೆ ಪಾರ್ಕು ಸೈಡಲ್ಲಿ ಇದೆ, ಚೆನ್ನಾಗಿದೆ.
ಈ ಥರ ಏನಾದ್ರು ಮಂತ್ರಾಲಯಕ್ಕೆ ಬಂದರೆ ಈ ಥರ ಅಂಗಿ ಇಲ್ದ್ರೇ ಒಳಗಡೆ ದರ್ಶನ ಆಗುತ್ತೆ. ಸೊ ನೀವು ದರ್ಶನ ಮಾಡ್ಬೇಕಂದ್ರೆ ಈ ಥರ ಅಂಗಿ ಬಿಚ್ಚಿ ನೀವು ಕಾರ್ ತಂದಿದ್ರೆ ಕಾರಲ್ಲೇ ಬಿಚ್ಚಿ ಇಟ್ಟು ಬರ್ಬೋದು, ಬಸ್ ತಂದಿದ್ರೆ ಅಲ್ಲೇ ಬ್ಯಾಗಲ್ಲೇ ಬಿಚ್ಚಿ ಬರ್ಬೋದು. ಶರ್ಟ್ ಮಾತ್ರ ಒಳಗಡೆ ಹಾಕಂತ ಇಲ್ಲ. ಸೊ ಅದಕ್ಕಾಗಿ ನಾನು ಶರ್ಟ್ ಬಿಚ್ಚಿಬಿಟ್ಟ ಬಂದಿದ್ದೀನಿ. ನೋಡಿ ಗಾಯ್ಸ್, ಇವೆಲ್ಲ ರೂಮ್ಗಳು, ಇವೆಲ್ಲ ರೂಮ್ಗಳು, ಇದೆಲ್ಲ ಪಾರ್ಕಿಂಗ್. ಆವಾಗಲೇ ತೋರಿಸಿದ್ನಲ್ಲ ನಿಮಗೆ ಪಾರ್ಕಿಂಗ್ ಜಾಗ ಇದೆಲ್ಲ.
ಸೊ ನಾವು ದೇವಸ್ಥಾನ ಮುಂದೆ ಒಳಗಡೆ ಬಂದಾಗಿದೆ. ಸೊ ರಾಯರ ಮೂಲಕ ಸೊ ಈ ಕಡೆ ಸೈಡಲ್ಲಿ ನೋಡಿದ್ರೆ ರಾಯರು ಹೇಗೆ ಹುಟ್ಟಿದ್ರು ಹೇಗಿಲ್ಲ ಅನ್ನೋ ಎಲ್ಲ ಒಳಗಡೆ ಡೀಟೇಲ್ಸ್ ಆಗಿ ಬರೆದಿಟ್ಟಿದ್ದಾರೆ. ಸೊ ಈ ಕಡೆ ಬರ್ತಾ ಬರ್ತಾ ರೈಟ್ ಸೈಡಲ್ಲಿ ಇದೆ ಇದೆಲ್ಲ. ಮತ್ತೆ ಇದು ಮುಂದೆ ಫಿಂಟು ರಾಯರ ದೇವಸ್ಥಾನ ಫಿಂಟು ಡೋರ್ ಇದೆ ಇಲ್ಲಿ ಮುಂದೆ ಕಾಣಿಸ್ತಿದೆಯಲ್ಲ, ಆ ಜನ ನಿಂತ್ಕೊಂಡವರಲ್ಲ. ಇವಾಗ ಎರಡು ಗಂಟೆ ಆಗಿದೆ ಅಂತೆ, ಮಧ್ಯಾಹ್ನ ಎರಡು ಗಂಟೆ ಕ್ಲೋಸು, ಸಾಯಂಕಾಲ ನಾಲ್ಕು ಗಂಟೆಗೆ ಓಪನ್ ಅಂತೆ. ಸೊ ನಾಲ್ಕು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಓಪನ್ ಇರುತ್ತಂತೆ. ಸೊ ಹಾಗಾಗಿ ನಮ್ಗೆ ಎರಡು ಗಂಟೆ ಬಂದಿದ್ದೀವಿ, ಹಾಗೆ ನಮ್ಮನ್ನ ಒಂದೊಂದು ಎರಡು ಅವರ್ ನಿಲ್ಲಿಸಿದ್ದಾರೆ. ಸೊ ಆ ಕಡೆ ಕಾಣಿಸ್ತಿದೆಯಲ್ಲ ಆ ಕಡೆ ರೋಡು, ಸೊ ಅದು ಊಟದ ವ್ಯವಸ್ಥೆ ಆ ಕಡೆನೇ ಇದೆ. ಸೊ ಆ ಕಡೆ ಅಂಗಡಿಗಳೂ ಇದ್ದಾವೆ, ತೋರಿಸ್ತೀನಿ ನಿಮಗೆ. ಸೊ ನೋಡಿ ಇಲ್ಲಿ ಇಲ್ಲ ಎಲ್ಲ ನೋಡಿ ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ. ಸೊ ಈ ಕಡೆ ನೋಡಿ ಭರತನಾಟ್ಯ ಎಲ್ಲ ಡಿಸೈನ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸೊ ಹಾಗೆ ನಾನು ತೋರಿಸ್ತಾ ಇದ್ದೀನಿ ನೋಡಿ ಮುಂದೆ ಇದೆ ಇದೇ ಬಾಗಿಲು, ಒಳಗಡೆ ಹೋಗ್ಬೇಕು ಇನ್ನು. ಒಳಗಡೆ ಒಳಗಡೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ. ಇದು ಇದು ಮುಂದೆಗಡೆ ಫ್ರಂಟ್ ಫ್ರಂಟ್ ಡೋರು ಮುಂದೆ ಆ ಕಡೆ ಸೈಡಲ್ಲಿ ಇರುತ್ತೆ. ಅಲ್ಲಿ ನಿಂತ್ಕೊಂಡಿದ್ದಾರಲ್ಲ ವಾಚ್ಮ್ಯಾನು, ಅಲ್ಲೇ ಡೋರ್ ಇರೋದು. ಸೊ ಹಾಗಾಗಿ ಇನ್ನೂ ಓಪನ್ ಮಾಡಿಲ್ಲ. ಸೊ ಓಪನ್ ಮಾಡಬೇಕು, ಅದೇ ನಾಲ್ಕು ಗಂಟೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಊಟ ಮಾಡಿ ಬನ್ನಿ ಅಂತ ಹೇಳಿದ್ರು. ಸೊ ಊಟ ಎರಡು ಗಂಟೆ ಖಾಲಿ ಆಗತ್ತೆ ಅಂತ ಹೇಳಿದ್ರು, ಬಟ್ ಊಟ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ ಬನ್ನಿ ಗಾಯ್ಸ್. ಸೊ ಊಟ ವ್ಯವಸ್ಥೆ ಹತ್ರ ಹೋಗ್ತಾ ಇದ್ದೀವಿ, ಹೋಗ್ತಾ ಇದೀವಿ ಊಟದ ವ್ಯವಸ್ಥೆ ಹತ್ರ. ಹಾಗೆ ನೋಡಿ ಇಲ್ಲಿ ಎಲ್ಲ ಥರದ ಇದು ಸಿಗುತ್ತೆ. ನಿಮ್ಗೇನೇನೋ ಬಳೆ ಗಿಳೆ ಬೇಕಾದರೆ ತಗೋಬೋದು. ನೋಡಿ ಇದೆ ಒಳಗೆ, ಇದು ಒಳಗಡೆ ಹೋಗ್ಬೇಕು. ಸೊ ಹಾಗಾಗಿ ಇದು ಈಚೆ ಎಲ್ಲ ಡಿಸೈನ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಜನ ತುಂಬ ಬರುತ್ತೆ ಗಾಯ್ಸ್ ಇಲ್ಲಿ, ತುಂಬ ಅಂದರೆ ತುಂಬ. ನಾವು ಬುಧವಾರ ಬಂದಿದ್ದೀವಿ ಅಂತ ಸ್ವಲ್ಪ ಕಮ್ಮಿ ಐತೆ. ನಾವೇನಾದ್ರು ಗುರುವಾರ ಬಂದರೆ ಯಪ್ಪ ನಿಲ್ಲಕ್ಕೆ ಜಾಗ ಸಾಲದಂತೆ, ಆ ಥರ ಕ್ಯೂವಲ್ಲಿ ನಿಂತ್ಕೋಬೇಕು, ದರ್ಶನನೂ ಬೇಗ ಆಗಲ್ಲಂತೆ. ಸೊ ಇದೇ ನೋಡಿ ಊಟ ಮಾಡುವ ಸ್ಥಳ, ಇಲ್ಲೇ ಊಟ. ಇವಾಗ ನಾವು ಒಳಗಡೆ ಹೋಗ್ತಾ ಇದೀವಿ. ಸೊ ಊಟ ಮಾಡಿದಾಗೈತೆ ನಮ್ಮದು, ಊಟ ಮಾಡಿದ್ವಿ. ಇವಾಗ ಈಚೆ ಹೋಗ್ಬೇಕು. ಸೊ ಮೇಲ್ಗಡೆ ಫ್ಯಾನ್ ನೋಡಿ, ಒಳ್ಳೆ ಹೆಲಿಕಾಪ್ಟರ್ ಫ್ಯಾನ್ ಇದ್ದಂಗೆ ಐತೆ. ಸೊ ಇದು ಈಚೆ ಆಯಿತು, ಹಂಗೆ ಹೋಗ್ತಾ ಇದೀವಿ. ಊಟ ಮಾಡಿ ಬಂದ್ವಿ ಇವಾಗ, ಆಯಿತು, ಈಚೆ ಬರ್ತಾ ಇದೀವಿ. ಇಲ್ಲಿ ಏನಾದ್ರು ಫೋಟೋ ಗೀಟೋ ನೀವು ರಾಯರ ಫೋಟೋ ಮತ್ತು ಸ್ವಾ ರಾಯ ಸ್ವಾಮಿಯ ಫೋಟೋ ತಗೋಬೇಕಂದ್ರೂ ಇಲ್ಲೆಲ್ಲ ಸಿಗುತ್ತೆ. ಸೊ ನಿಮಗೆ ಚೆನ್ನಾಗಿ ಚೆನ್ನಾಗಿ ಐತೆ. ಸೊ ನೀವು ಬಂದರೆ ಬನ್ನಿ ಗಾಯ್ಸ್, ರಾಯರ ಊರಿಗೆ, ರಾಯಚೂರಿಗೆ, ಹಾಗೆ ರಾಯರ ಊರಿಗೆ. ಓಕೆನಾ? ನೋಡಿ ಈ ಥರ ಇದೆ. ಇದೇ ಊಟದ ವ್ಯವಸ್ಥೆ. ಈಚೆ ಬಂದಿದ್ದೀನಿ ನಾನು. ಸೊ ಆವಾಗಲೇ ಬರ್ತಾ ಇದ್ನಲ್ಲ ಆ ಕಡೆಯಿಂದ, ಅದೇ ಊಟದ ವ್ಯವಸ್ಥೆ. ಊಟ ಮಾಡ್ಕೊಂಡು ಬಂದೆ ಇವಾಗ ನಾನು. ಸೊ ಇದು ಒಳಗಡೆ ದೇವಸ್ಥಾನದ ಒಳಗಡೆ. ಸೊ ಒಳಗ ಒಳಗಡೆ ವಿಡಿಯೋ ಮಾಡೋ ಅಲವ್ ಇಲ್ಲ ಅಂತ ಹೇಳಿದ್ರು, ಹಾಗಾಗಿ ಇಲ್ಲೇ ಈಚೆ ಮಾಡಿದ್ದೀನಿ ವಿಡಿಯೋ. ಸೊ ಇದು ಹೊರಗಡೆನೂ ವಿಡಿಯೋ ಮಾಡಂತೆ ಇಲ್ಲ, ಬಟ್ ಜೋಬಲ್ಲಿ ಇಟ್ಕೊಂಡು ಮಾಡಿದ್ದಕ್ಕೆ ಈ ಥರ ಶೇಕ್ ಶೇಕ್ ಬರ್ತಿದೆ. ಸೊ ಶೇಕ್ ಶೇಕ್ ಬರಬಾರ್ದಾಗಿತ್ತು, ಬಟ್ ಕ್ಯಾಮ್ರಾ.